ನಮಸ್ತೆ ಫ್ರೆಂಡ್ಸ್, ಇನ್ನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗ್ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಬಹುದು.
ವೇದಿಕೆ ಮೇಲಿರುವ ಗಣ್ಯರೇ ಮತ್ತು ಬಂಧುಗಳೇ, ವರ್ತಮಾನದ ಕುರುಬ ಸಾಂಸ್ಕೃತಿಕ ಇತಿಹಾಸದಲ್ಲಿ ಇವತ್ತು ನೆನಪಿಟ್ಟುಕೊಳ್ಳುವಂಥ ಒಂದು ದಿನ ಅಂತ ನಾನು ಭಾವಿಸ್ತೇನೆ. ಈ ಯಾಕೆ ನಾವು ನೆನಪಿಟ್ಕೋಬೇಕಾಗತ್ತೆ ಅಂದರೆ, ಈ ಸಮುದಾಯ ಪ್ರಾಚೀನವಾದದ್ದು, ಭವ್ಯ ಇತಿಹಾಸವುಳ್ಳದ್ದು, ವಿಶಾಲವಾದದ್ದು ಇತ್ಯಾದಿಗಳ ಜೊತೆಗೆ ತನ್ನ ಇತಿಹಾಸವನ್ನು ದಾಖಲಿಸಿ ಲೋಕಕ್ಕೆ ಅರ್ಪ ಅರ್ಪಣೆ ಮಾಡೋದಿದೆಯಲ್ಲ, ಇದು ಬಹು ಮುಖ್ಯವಾದದ್ದು. ಯಾಕೆ ಅಂತಂದರೆ ನಮ್ಮ ತಳ ಸಮುದಾಯದ ಸಾಂಸ್ಕೃತಿಕ ಇತಿಹಾಸ ಅನ್ನುವಂಥದ್ದು ಇದೆಯಲ್ಲ, ತುಂಬ ದೊಡ್ಡದದು. ಆದರೆ ಆ ಸಾಂಸ್ಕೃತಿಕ ಇತಿಹಾಸವನ್ನು ದಾಖಲಿಸುವ ಕೆಲಸ ಇದುವರೆಗೆ ಆಗಲೇ ಇಲ್ಲ. ಸೊ ಇದುವರೆಗೆ ಆಗಲೇ ಇಲ್ಲ ಅನ್ನುವಂಥದ್ದನ್ನು ನಾವು ಆ ಪಾಯಿಂಟನ್ನು ಮುಂದಿಟ್ಕೊಂಡ್ರೆ ಈ ದಾಖಲೆ ಎಷ್ಟರ ಮಟ್ಟಿಗೆ ಮಹತ್ವಪೂರ್ಣವಾದದ್ದು ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಏನು ಈ ಕುರುಬರ ಸಮುದಾಯದ ಹದಿನೈದು ಸಂಪುಟಗಳು, ಆ ಹದಿನೈದು ಸಂಪುಟಗಳಲ್ಲಿ ಮೊದಲ ಹಂತದ ಈ ಹತ್ತು ಸಂಪುಟಗಳ ಹದಿಮೂರು ಗ್ರಂಥಗಳು ಇವತ್ತು ಏನು ಲೋಕಾರ್ಪಣೆ ಆಗ್ತಾ ಇದೆ, ಅದು ತುಂಬ ಮಹತ್ವಪೂರ್ಣವಾದದ್ದು ಅಂತೇಳಿ ನಾನು ಭಾವಿಸಿದ್ದೀನಿ. ಇದಕ್ಕೆ ಶ್ರಮ ಇದೆ, ಮೌಲ್ಯ ಇದೆ, ಸಮಯ ತಗೊಂಡಿದೆ. ಯಾಕೆ ಅಂತಂದ್ರೆ ನಾನೀಗಾಗಲೇ ಹೇಳಿದಾಗೆ ಈ ತಳ ಸಮುದಾಯ ಅನ್ನುವಂಥದ್ದು ಯಾಕೆ ಸಂಘಟನೆ ಆಗ ಆಗೋದಿಲ್ಲ ಅನ್ನೋದಕ್ಕೆ ಅಲ್ಲಿ ಒಂದು ರೀತಿಯ ಒಕ್ಕೂಡುವ ಕೂಡುವ ಕೆಲಸಗಳಾಗಲೇ ಇಲ್ಲ. ಕೂಡುವ ಕೆಲಸ ಆಗಲಿಲ್ಲ ಅಂತ ಆದಾಗ ಆಗುವ ನಷ್ಟ ಇದೆಯಲ್ಲ, ಆ ನಷ್ಟ ಲೆಕ್ಕಕ್ಕೆ ಸಿಗೋದಿಲ್ಲ. ಸೊ ಇವತ್ತು ಯಾಕೆ ಲೆಕ್ಕಕ್ಕೆ ಸಿಕ್ಕತ್ತೆ ಅಂದರೆ ಅಲ್ಲಿ ದಾಖಲೆ ಇದೆ, ಈ ಸಮುದಾಯದ ಇತಿಹಾಸ ಇದೆ, ನಮ್ಮ ಗ್ರಂಥಗಳಲ್ಲಿ ಪುರಾಣ ಇದೆ, ಧರ್ಮ ಇದೆ, ಆಡಳಿತ ಇದೆ, ಮಹಿಳೆ, ಈ ಸಮುದಾಯದ ಮಹಿಳೆಯ ಪಾತ್ರ ಏನಿದೆ ಅಂತ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ, ಶಿಕ್ಷಣ ಇದೆ, ಸಮಾಜ ಆರ್ಥಿಕ ಇದೆ. ಹೀಗೆ ಎಲ್ಲ ಮಗ್ಗಲುಗಳನ್ನು ಒಳಗೊಂಡ ಒಳಗೊಂಡಂಥ ಈ ಸಂಪುಟಗಳು, ಆ ಸಂಪುಟಗಳಲ್ಲಿ ಹತ್ತು ಸಂಪುಟಗಳು ಇವತ್ತು ನಮ್ಮಲ್ಲಿ ಪ್ರದರ್ಶನಗೊಳ್ತಾ ಇದೆ. ಇದಕ್ಕೆ ಮುಖ್ಯವಾದದ್ದು ನಾನು ಬಹುಶಃ ಒಂದು ಎರಡು ನಿಮಿಷ ಹೆಚ್ಚಿಗೆ ತಗೊಂಡ್ರು ಪರವಾಗಿಲ್ಲ, ನಾನು ಹೇಳಲೇಬೇಕು ಅಂತ ಯಾಕೋ ನನ್ನಿಂದ ಆ ಅಭಿಪ್ರಾಯ ಬರ್ತಾ ಇದೆ. ನನ್ನ ಈ ಸಾಂಸ್ಕೃತಿಕ ಬದುಕಿನ ಯಾನದಲ್ಲಿ ನಾಲ್ಕು ಕನಸುಗಳನ್ನು ನಾನು ಕಂಡಿದ್ದೆ. ಒಂದು, ಈ ಸುವರ್ಣ ಕರ್ನಾಟಕ ಆಚರಣೆ ಆಯ್ತಲ್ಲ ಎರಡು ಸಾವಿರದ ಆರರಲ್ಲಿ, ಆ ಸಂದರ್ಭದಲ್ಲಿ ಸಂಸ್ಕೃತಿ ದರ್ಶಿಕೆ ಅಂತ ಹೇಳ್ಬಿಟ್ಟು ನಾನು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿದ್ದಾಗ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ವಿ. ಆ ಪ್ರಾಜೆಕ್ಟ್ನ ಆಶಯ ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಮೂವತ್ ಇಪ್ಪತ್ತೇಳು ಸಾವಿರ ಜನರ, ಅದರೊಳಗೆ ಸಾಹಿತಿಗಳು, ಕಲಾವಿದರು, ನೃತ್ಯಗಾರರು, ರಂಗಭೂಮಿ ಕಲಾವಿದರು, ಶಿಲ್ಪಿಗಳು, ಚಿತ್ರಕಲಾವಿದರು ಮತ್ತು ಕಲಾ ಸಂಸ್ಥೆಗಳು ಇಪ್ಪತ್ತೇಳು ಸಾವಿರ ಡಾಟಾಗಳನ್ನು ಕಲೆಕ್ಟ್ ಮಾಡಿದ್ದದ್ದು ಒಂದು. ಅದು ನನ್ನ ಕನಸಾಗಿತ್ತು. ಅದಾಯಿತು, ಕನ್ನಡ ಸಂಸ್ಕೃತಿಯ ಕಣಜದ ಇಲಾಖೆಯ ಕಣಜದಲ್ಲಿದೆ. ಎರಡನೇದು ಕರ್ನಾಟಕ ಗ್ರಾಮ ಚರಿತಕೋಶ. ನಮ್ಮ ರಾಜ್ಯದಲ್ಲಿ ಸುಮಾರು ಅರವತ್ತು ಸಾವಿರ ಹಳ್ಳಿಗಳಿವೆ. ಆ ಹಳ್ಳಿ, ಪ್ರತಿ ಹಳ್ಳಿಯ ಅದರ ಹೆಸರಿನ ಇತಿಹಾಸ, ಅದರ ಸಾಂಸ್ಕೃತಿಕ, ಭೌಗೋಳಿಕ, ಪಾರಂಪರಿಕ ವಿವರಗಳನ್ನು ಒಳಗೊಳ್ಳುವಂಥ ಒಂದು ಬೃಹತ್ ಮಾಲೆ ಅದು. ಸೊ ಅದು ನಮ್ಮ ಏನು ಜಾನಪದ ವಿಶ್ವವಿದ್ಯಾಲಯದಿಂದ ಪ್ರಕಟ ಆಗ್ತಾ ಇದೆ. ಅದು ನನ್ನ ಕನಸಾಗಿತ್ತು. ಆ ಕರ್ನಾಟಕ ರಾಮಚರಿತ ಕೋಶವನ್ನು ನೆನೆಸ್ಕೋಬೇಕು ಅಂದರೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವ್ರನ್ನ ನೆನೆಸ್ಕೋಬೇಕು. ಹೀಗೆ ಅವ್ರ ಜೊತೆ ಮಾತಾಡುವಾಗ ಚಿಕ್ಕಣ್ಣ ಇದು ಬೇಕಪ್ಪ, ಇದಾಗಬೇಕಪ್ಪ ಅಂತ ಹೇಳಿದರು. ಹಾಗಾಗಿ ಅದು ಸುಮಾರು ನಾಲ್ಕು ವರ್ಷ ಒದ್ದಾಡ್ತು. ಕೊನೆಗೆ ಈ ಜಾನಪದ ವಿಶ್ವವಿದ್ಯಾನಿಲಯ ಪ್ರಾರಂಭಗೊಂಡಾಗ ಅದರ ವಿ ಸಿ ಅವರು, ವೈಸ್ ಚಾನ್ಸಲರು ನಮ್ಮ ಅಂಬಳಿಕೆ ಹಿರಿಯಣ್ಣ ಅವರು ಮೊದಲ ಸಭೆಯಲ್ಲಿ ಈ ಯೂನಿವರ್ಸಿಟಿ ಏನೇನು ಕಾರ್ಯಕ್ರಮಗಳು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಭೆ ಕರೆದಿದ್ದರಂತೆ. ನಾನು ಹೋಗಿರಲಿಲ್ಲ. ಆಗ ಕಲಬುರ್ಗಿ ಅವರು ಅವರಿಗೆ ಹೇಳಿದ್ರಂತೆ, ಚಿಕ್ಕಣ್ಣ ಈ ಥರದೊಂದು ಪ್ರಾಜೆಕ್ಟ್ ಮಾಡಿದ್ದಾರೆ, ನಿಮ್ಮ ಯೂನಿವರ್ಸಿಟಿ ಅಂತ ಕೆಲಸ ಮಾಡಬೇಕು, ಅವ್ರನ್ನ ಕೇಳ್ಕೊಳ್ಳಿ ಹಾಗೆ ಅಂತೇಳಿ. ಈಗ ಅದು ಇಪ್ಪತ್ತು ಸಂಪುಟಗಳು, ಸಾರಿ ಇಪ್ಪತ್ತು ಜಿಲ್ಲೆಯ ಸಂಪುಟಗಳು ಬರ್ತಾ ಇದೆ. ಈಗಾಗಲೇ ಹದಿನಾರು ರೆಡಿಯಾಗಿದೆ, ಇನ್ನು ನಾಲ್ಕು ರೆಡಿ ಆಗ್ತಾ ಇದೆ, ನಿನ್ನ ಉಳಿದವು ಮಾಡಬೇಕಾಗಿದೆ. ಇನ್ನು ಮೂರನೇದು ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ರಾಮಾಯಣ ಕಾದಂಬರಿಯನ್ನ ರಂಗಾಯಣದ ಮೂಲಕ ನಾನು ನಿರ್ದೇಶಕನಾಗಿದ್ದಾಗ ಇಡೀ ರಾತ್ರಿಯ ನಾಟಕ ಮಾಡಿಸಿದ್ದು. ಬಹುಶಃ ಭಾರತೀಯ ರಂಗಭೂಮಿಯ ಇತಿಹಾಸದಲ್ಲಿ ದಾಖಲೆಯಾದದ್ದು. ಪ್ರೊಫೆಸರ್ ಹಂಪಣ್ಣ ಅವರಿದ್ದಾರೆ ಇಲ್ಲಿ. ಸೊ ಅದು ಅದರಲ್ಲಿ ಅವರು ಇನ್ವಾಲ್ವ್ ಆಗಿದ್ರು. ಅದು ಒಂದು ಕನಸು. ಕೊನೆಯದು, ಕೊನೆಯದು ಅಲ್ಲ, ಇದು ಅತ್ಯಂತ ಮುಖ್ಯವಾದದ್ದು ಕುರುಬರ ಸಾಂಸ್ಕೃತಿಕ ಪರಿಷತ್ತಿನ ಈ ಸಂಪುಟಗಳು. ನಾನು ನಮ್ಮ ಎಚ್ ಎಂ ರೇಮಣ್ಣ ಸರ್ ಎಲ್ಲ ಒಂದು ಕಡೆ ಹೀಗೆ ಸಭೆಯಲ್ಲಿ ಇದ್ದಾಗ, ಸರ್ ಈ ಥರದೊಂದು ಯೋಜನೆ ಇದೆ, ಏನು ಮಾಡೋದು? ಅವರು ಆ ಸಭೆಯಲ್ಲಿ ಇದ್ರೂ ಕೂಡ ಕೀಲಿ ಏನು ಅಂದರು, ಹೀಗಿದೆ ಚಿಕ್ಕಣ್ಣ, ಇದು ಆಗತ್ತೆ, ಆಗಬೇಕು, ಇನ್ನು ಎರಡು ಮಾತೇ ಬೇಡ, ಚರ್ಚೆ ಬೇಡ, ಯೋಜನೆ ಸಿದ್ಧ ಮಾಡಿ. ಯೋಜನೆ ಸಿದ್ಧ ಆಯಿತು.
ಈ ಶಿಳ್ಳು ಇವನ್ನೆಲ್ಲ ಬಿಡ್ರಿ, ಕೇಳಿಸ್ಕೊಡ್ರಿ. ಸೊ ಯೋಜನೆ ಸಿದ್ಧ ಆಯಿತು. ಆಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಆಸಕ್ತರ ಒಂದು ಸಭೆ ಕರೆದು ಅವರು ಅದರ ಚಾಲನೆಯನ್ನ ಕೊಟ್ಟರು. ಅವತ್ತು ಶುರುವಾದದ್ದು ಹತ್ತು ವರ್ಷದ ಹಿಂದಿನ ಫಲ ಇವತ್ತು ನಿಮ್ಮ ಮುಂದೆ
ನೆಟ್ಟಿಲ್ಲ.
ಇದೆ. ಸೊ ಇದಕ್ಕೆ ಒತ್ತಾಸೆಯಾಗಿ ನಿಂತವರು ನಮ್ಮ ಏನು ಈ ಯೋಜನೆಯ ನೆರವಿಗೆ ಸುಮಾರು ಎರಡು ಮೂರು ಲಕ್ಷ ಅಲ್ಲ, ಇದು ಸುಮಾರು ನಲವತ್ತರಿಂದ ಐವತ್ತು ಲಕ್ಷದ ಪ್ರಾಜೆಕ್ಟ್ ಇದು. ಯಾಕೆಂದ್ರೆ ನಾವು ಒಂದೊಂದು ಸಂಪುಟಕ್ಕೆ ಒಬ್ಬ ಲೇಖಕ, ಆ ಲೇಖಕನಿಗೆ ಒಬ್ಬೊಬ್ಬ ವಿದ್ವಾಂಸ, ಸಹಾಯಕ ವಿದ್ವಾಂಸ, ಆ ವಿದ್ವಾಂಸನಿಗೆ ಜಿಲ್ಲಾ ಹಂತದಲ್ಲಿ ಒಬ್ಬ ಸಂಯೋಜನಾಧಿಕಾರಿ, ಅವರಿಗೆ ಮಾಹಿತಿಯನ್ನು ಸಂಗ್ರಹಿಸಲಿಕ್ಕೆ ಇಬ್ಬಿಬ್ರು ಕ್ಷೇತ್ರ ಸಹಾಯಕರು ಅಂತ ಹೇಳಿ ಮಾಡಿ, ಜೊತೆಗೆ ನಮ್ಮ ಪ್ರೊಫೆಸರ್ ಎಚ್ ಜೆ ಲಕ್ಕಪ್ಪಗೌಡ ಅಧ್ಯಕ್ಷತೆಯಲ್ಲಿ ಒಂದು ಪರಿಶೀಲನಾ ಸಮಿತಿಯನ್ನು ಮಾಡಿ ಹಂತ ಹಂತವಾಗಿ ಹಂತ ಹಂತವಾಗಿ ವಿಷಯ ಸಂಗ್ರಹ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಇವತ್ತು ಇದೆ. ಇಷ್ಟಾಗಿಯೂ ಕೂಡ ನಾನು ವಿನಮ್ರದಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ, ಏನಪ್ಪ ಅದೇ ಅಂದ್ರೆ ಇದು ಪರಿಪೂರ್ಣ ಅಲ್ಲ. ಯಾವುದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಸಂಶೋಧನೆ ಮಾಡೋಕ್ಕೆ ಸಂಶೋಧನೆ ಮಾಡುವುದಕ್ಕೆ ಒಂದು ಫುಲ್ ಸ್ಟಾಪ್ ಅಂತ ಇರೋದಿಲ್ಲ, ಕಾಮ ಇರುತ್ತೆ. ಹಾಗಾಗಿ ಅದರ ಮುಂದೆ ಮುಂದುವರಿಬೇಕಾದಷ್ಟೇ. ಸೊ ಹಾಗಾಗಿ ಇದು ಪರಿಪೂರ್ಣ ಅಲ್ಲ, ಆದರೆ ಪ್ರಥಮ ಹೆಜ್ಜೆ, ಪ್ರಥಮ ಹೆಜ್ಜೆ. ನಾನು ರೇವಣ್ಣವರ ನಾನು ಮತ್ತೆ ಮತ್ತೆ ಯಾಕೆ ಇಲ್ಲಿ ನೆನ್ಸ್ಕೊತೀನಿ ಅಂತ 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 ನಿಮ್ಗೆ ಅನಿಸ್ಬೋದು. ಅವರು ಚಿಕ್ಕಣ್ಣ ಎರಡು ಮಾತಿಲ್ಲ, ಚರ್ಚೆ ಇಲ್ಲ, ಈ ಗೋಹೆಡ್ ಕನಸು ನೀನ್ ಕಟ್ಟು, ನನಸು ಮಾಡೋದಕ್ಕೆ ಏನ್ ಪ್ರಯತ್ನ ಮಾಡ್ಬೇಕು ನಾವೆಲ್ಲ ಸೇರ್ ಮಾಡ್ತೀವಿ ಹಾಗೆ ಅಂತೇಳಿ ಅವರು ಭರವಸೆ ಕೊಟ್ಟರು. ಸುಮಾರು ಮೂರು ವರ್ಷ ಸಭೆ, ನಮ್ಮ ವಿದ್ವಾಂಸರ ಜೊತೆ ಸಭೆ ಚರ್ಚೆ ನಡೀತು. ನಾವು ಏನಾದ್ರು ಡಿಲೇ ಮಾಡಿದ್ರೆ, ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಸಭೆ ಕರೆಯೋದು ಡಿಲೇ ಮಾಡಿದ್ರೆ ಅವರು ಯಾಕೆ ಏನಾಯ್ತು, ಪ್ರತಿ ಸಭೆಯಲ್ಲೂ ಬಂದು ನಿರಂತರವಾಗಿ ಪ್ರಯತ್ನ ಮಾಡಿ ಪ್ರೋತ್ಸ ಏನು ಪ್ರೋತ್ಸಾಹ ನೀಡಿ ಮಾಡಿದ್ದಕ್ಕೆ, ಇದು ಆಗು ಮಾಡಿದ್ದಕ್ಕೆ ಅವರ ಶ್ರಮ ಇದೆ, ಮಾನ್ಯ ಸಿದ್ದರಾಮಯ್ಯನವರ ಪ್ರೋತ್ಸಾಹ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಒಂದು ಮಾತಿದೆ, ಈ ಪ್ರತಿಭೆ ಮತ್ತು ಸಾಮರ್ಥ್ಯ ಇದೆಯಲ್ಲ ಅದು ಗುಡಿಸಲಲ್ಲಿ ಹುಟ್ಟುತ್ತೆ, ಬೆಳೆಯೋದು ಬಂಗಲೆಯಲ್ಲಿ. ಹಾಗೆ ಅದನ್ನ ಈ ಮಾತನ್ನ ನಾನು ನೆನೆಸ್ಕೊಂಡ್ರೆ ಈ ಸಮುದಾಯ ಇದೆಯಲ್ಲ ಇದು ಬೈಲಲ್ಲಿ ಹುಟ್ಟಿದ್ದು, ಗುಡಿಸಲಲ್ಲಿ ಹುಟ್ಟಿದ್ದು, ಗುಡಿಸಲಲ್ಲಿ ಹುಟ್ಟಿ ಗುಡಿಸಲಲ್ಲಿ ಬೆಳೆದು ಗುಡಿಸಲಲ್ಲಿ ಬಯಲಾದದ್ದು. ಕೇವಲ ಈ ಮಾತನ್ನ ನಾನು ಕುರುಬ ಸಮುದಾಯಕ್ಕೆ ಮಾತ್ರ ಸೀಮಿತಗೊಟ್ಟು ಹೇಳ್ತಾ ಇಲ್ಲ, ಇಡೀ ಅಲಕ್ಷ್ಯ ಸಮುದಾಯ ಮಾಡಿದ್ದು, ಹುಟ್ಟಿದ್ದು, ಬೆಳೆದಿದ್ದು, ತನ್ನ ಪ್ರತಿಭೆಯನ್ನು ಬೆಳೆಸಿದ್ದು ಈ ಬೈಲೆ. ಸೊ ಇಂಥ ಬೈಲಲ್ಲಿ ಇರುವಂಥ ಈ ಸಮುದಾಯದ ಈ ಕಾರ್ಯಕ್ರಮಗಳೇನಿದೆಯಲ್ಲ, ಈ ಪ್ರಕಟಣೆ ಪ್ರಕಟಣೆ ಏನಿದೆಯಲ್ಲ, ಈ ಪ್ರಕಟಣೆಯ ಹಿಂದೆ ನಮಗೀಗಾಗಲೇ ಹೇಳಿದಾಗೆ ಒಂದು ರೀತಿಯ ಧನ್ಯತೆ ಇದೆ. ಸೊ ಈ ಧನ್ಯತೆಯಲ್ಲಿ ಒಂದು ರೀತಿಯ ಆದರ್ಶ ಇದೆ.
ಪ್ರೋತ್ಸಾಹ ಇದೆ. ಮತ್ತೆ ಈ ಸಂಪುಟಗಳನ್ನ ತೆರೆದು ನೋಡಿದರೆ ಹಲವು ಕಿಂಡಿಗಳಿವೆ. ಆ ಕಿಂಡಿಗಳ ಮೂಲಕ ನಾವು ಬಯಲಿಗೆ ಬರಬಹುದು. ಇದರ ಅರ್ಥ ಇಷ್ಟೇನೆ, ಇದು ನಾವೇನು ಸಿದ್ಧ ಮಾಡಿದೀವಲ್ಲ ನಮಗೆ ಪರಿಪೂರ್ಣತೆ ಇದೆ ಇದರಲ್ಲಿ ಅಂತ ನಾವು ಹೇಳೋದಿಲ್ಲ. ಆದರೆ ನಾನು ಈಗಾಗಲೇ ಹೇಳಿದಾಗೆ ಈ ಸಂಶೋಧನೆ ಮಾಡುವವರಿಗೆ, ಅಧ್ಯಯನ ಮಾಡುವವರಿಗೆ, ನಿಜವಾಗಿ ಸಾಂಸ್ಕೃತಿಕ ಆಸಕ್ತಿ ಇರುವವರಿಗೆ ಇದು ಕಿಂಡಿಗಳನ್ನು ಒತ್ತಿ ನೀಡುವಂಥ ಒಂದು ಬಯಲಿನ ಪ್ರಕಾರವಾಗಿದೆ ಅಂತಂತ ಹೇಳ್ತಾ, ಈ ಯೋಜನೆಯಲ್ಲಿ ಮಾನ್ಯ ಎಚ್ ಎಂ ರೇವಣ್ಣ ಅವರು ಹೇಳ್ತಾ ಇದ್ದೀನಿ, ಮುಂದಕ್ಕೆ ಬಂದೆ. ಸೊ ಈ ಯೋಜನೆಯಲ್ಲಿ ಒಂದ್ ರೀತಿಯ ಈ ಕಿಂಡಿಗಳಲ್ಲಿ ಏನಿದೆಯಲ್ಲ, ಕಿಂಡಿಗಳು ಅಂತಂದ್ರೆ ಬೆಳಕಿನ ಕಿಂಡಿಗಳು, ಈ ಬೆಳಕಿನ ಕಿಂಡಿಗಳ ಮೂಲಕ ಅರಸುವಂತ ಒಂದು ಪ್ರಯತ್ನ ಇದೆ. ಹೀಗಾಗಿ ಸ್ನೇಹಿತರೆ, ಇಲ್ಲಿ ನೆರವಾದವರ ನಾನು ನೆನೆಸ್ಕೊಳ್ಳೋದು ನನ್ನ ಕರ್ತವ್ಯ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಈಗ ಈ ನಮ್ಮ ಸಂಪುಟಗಳಲ್ಲಿ ಪುರಾಣ ನಮ್ಮ ಪ್ರೊಫೆಸರ್ ಎಸ್ ಸಿ ಸಿದ್ದರಾಮಯ್ಯ ಅವರದು, ಇತಿಹಾಸ ಭಾಗ ಒಂದು ಮತ್ತು ಎರಡು ಲಿಂಗದಲ್ಲಿ ಹಾಲಪ್ಪ ಅವರದು, ಧರ್ಮ ಭಾಗ ಒಂದು ಎರಡು ಮೂರು ಲಿಂಗದಲ್ಲಿ ಹಾಲಪ್ಪನೇ ಅದನ್ನು ಮಾಡಿರುವಂತಹದ್ದು, ಸಾಹಿತ್ಯ ಬಿದರಿ ಚಂದ್ರಕಲಾ ಮೇಡಮ್ ಇದ್ದಾರೆ, ಕಲೆ ಮತ್ತು ಕ್ರೀಡೆ ಚಂದ್ರಕಾಂತ್ ಬಿಜ್ಜರಗಿ ಮತ್ತು ಚಿಕ್ಕಣ್ಣ ಎಣ್ಣೆಕಟ್ಟೆ ಅವರು, ಮಹಿಳೆ ಸುನಂದಮ್ಮ ಅವರದು, ಸಮಾಜ ಆರ್ಥಿಕ ಒಡೆಯರ್ ಡಿ ಹೆಗಡೆ. ಸ್ನೇಹಿತರೆ, ಒಂದು ಅಂಶವನ್ನು ತರ್ತೀನಿ. ಒಡೆಯರ್ ಡಿ ಹೆಗಡೆ ಅವರು ಹದಿನೈದು ಹಿಂದೆ ಹದಿನೈದು ದಿನದ ಹಿಂದೆ ಇಲ್ಲ ಅದು ಅವರ ಶ್ರೀಮತಿ ಅವರು ಬಂದಿದ್ದಾರೆ. ಸೊ ಇದನ್ನ ನಾನು ಅವರಿಗೆ ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಸೊ ಆದರೆ ಅವರ ಬೃಹತ್ ಕೃತಿ ನಮ್ಮ ಮುಂದಿದೆ, ದೊಡ್ಡ ದೊಡ್ಡ ಕೆಲಸವನ್ನೇ ಮಾಡಿ ಹೋಗಿದ್ದಾರೆ. ಆಧುನಿಕತೆ ಡಾಕ್ಟರ್ ಬಿ ಕೆ ರವಿ, ಚಿತ್ರಕೋಶ ಕಾತ ಚಿಕ್ಕಣ್ಣ, ಸಾಂಸ್ಕೃತಿಕ ಪದಕೋಶ, ಹೀಗೆ ಹತ್ತು ಸಂಪುಟಗಳನ್ನ ಸಿದ್ಧ ಮಾಡುವುದಕ್ಕೆ ಈ ಎಲ್ಲ ನಮ್ಮ ವಿದ್ವಾಂಸರ ಶ್ರಮ ಇದೆ, ಸಮಯ ಇಟ್ಟಿದ್ದಾರೆ. ಮತ್ತು ಮುಂದೆ ಇದನ್ನ ಅಧ್ಯಯನ ಮಾಡುವವರಿಗೆ ಹೇಗೆ ಅಧ್ಯಯನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ದಿಕ್ಸೂಚಿಯನ್ನು ಇದರಲ್ಲಿ ತೋರಿಸಿದ್ದಾರೆ. ಹಾಗಾಗಿ ನಾನು ಈ ಯೋಜನೆಯ ಏನು ಯೋಜನಾ ನಿರ್ದೇಶಕನಾಗಿ ಎಲ್ಲ ನಮ್ಮ ವಿದ್ವಾಂಸರಿಗೆ ಅತ್ಯಂತ ಪ್ರೀತಿಯಿಂದ ಧನ್ಯತೆಗಳನ್ನ ಮತ್ತು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಮುಂದೆ ಮುಂದೆ ಬರಲಿರುವ ಈ ಐದು ಸಂಪುಟಗಳು ಶಿಕ್ಷಣ, ರಾಜಕೀಯ, ಕಳ್ಳು ಬಳ್ಳಿ, ಸಂಸ್ಕೃತಿ ಮತ್ತು ಭಾಷೆ. ಬಹುಶಃ ಇಡೀ ಜಗತ್ತಿನಲ್ಲಿ ಪ್ರೊಫೆಸರ್ ಹಂಪನವರು ಹೇಳಬೇಕು, ನನ್ನ ತಿಳುವಳಿಕೆ ಮಟ್ಟಿಗೆ ಇಡೀ ಜಗತ್ತಿನಲ್ಲಿ ವಿಶೇಷವಾಗಿ ಭಾರತೀಯ ಮಟ್ಟದಲ್ಲಿ ಒಂದು ಸಮುದಾಯ ತನ್ನ ಸಮಗ್ರ ಇತಿಹಾಸವನ್ನ ಇಷ್ಟು ಇಡಿಯಾಗಿ ತಂದಿರುವುದು ಇಲ್ಲ. ಅಂಥ ತಂದಿರುವ ಕೆಲಸವನ್ನು ಮಾಡಿದರೆ ಅಂತಂದ್ರೆ ನಿಮ್ಮ ಸಮುದಾಯ ಅನ್ನುವಂಥ ಹೆಮ್ಮೆ ನಿಮ್ಮದಾಗ್ಲಿ. ಆ ಹೆಮ್ಮೆಯನ್ನ ತೋರಿಸ್ಲಿಕ್ಕೆ ನೀವು ದಯವಿಟ್ಟು ಇವನ್ನ ಕೊಂಡು ಓದಿ ಅಂತ ಹೇಳಿ ವಿನಂತಿ ಮಾಡ್ತಾ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್.